ಕಲಬುರಗಿ ನಗರದಲ್ಲಿ ಅಫ್ಜಲ್ಪುರ ಮತಕ್ಷೇತ್ರದ ಮಾಜಿ ಶಾಸಕರಾದ ಮಾಲಿಕಯ್ಯ ಗುತ್ತೇದಾರ್ ಅವರು ಬೇರೆ ಪಕ್ಷ ಸೇರ್ಪಡೆ ಕುರಿತು ಬೆಂಬಲಿಗರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಆಪ್ತರೊಂದಿಗೆ ಸಭೆ ಮುಗಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, bjp ತಮ್ಮನ್ನ ನಡೆಸಿಕೊಳ್ಳುತ್ತಿರುವ ರೀತಿ ಹಾಗೂ ಬಿವೈ ವಿಜಯೇಂದ್ರ ಅವರ ನಡೆಯ ವಿರುದ್ಧ ಅಸಮಾಧಾನ ಹೊರಹಾಕಿದರು.
ಇವತ್ತಿನ ಒಂದು ಸಭೆ ನಮ್ಮ ಎಲ್ಲ ಹಿತೈಷಿಗಳು ಮತ್ತು ಅಭಿಮಾನಿಗಳ ಸಭೆ ಕರೆದಿದ್ದೆ. ರಾಜಕಾರಣದಲ್ಲಿ ಅನೇಕ ಹೊಡೆತಕ್ಕೆ ನಾನು ಸಿಲುಕಿದ್ದೇನೆ. ಅನೇಕ ಪಕ್ಷಗಳು ನಮ್ಮ ಜೊತೆಗೆ ಒಂದು ರೀತಿಯಿಂದ ನಡ್ಕೊಂಡಂತ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಬಹಳ ನೊಂದಿದ್ದಾರೆ. ಯಾವ ಒಂದು ರಾಜಕಾರಣದಲ್ಲಿ ಇಷ್ಟೊಂದು ಇಡೀ ಕುಟುಂಬವನ್ನೇ ಬದಿಗಿಟ್ಟು ಇಡೀ ನನ್ನ ರಾಜಕಾರಣಕ್ಕೆ ನಾನು ಸೀಮಿತ ಆಗಿ ಇಡೀ ನನ್ನ ಜೀವನವನ್ನೇ ರಾಜಕೀಯ ಸೀಮಿತ ಆದರೂ ಕೂಡ ಪಕ್ಷಗಳು ನಡ್ಕೊಂಡಂಥ ರೀತಿ ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ಮುಂದೆ ನಾವು ತೀರ್ಮಾನ ತೆಗೆದುಕೊಳ್ಬೇಕು. ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ, ಆ ನೋವನ್ನು ಸರಿಪಡಿಸ್ಬೇಕನ್ನೋಂಥ ಉದ್ದೇಶದಿಂದ ಇವತ್ತು ಈ ಸಭೆ ಕರೆದಿದ್ವಿ. ಬಹಳ ಕೇವಲ ಎರಡೇ ದಿವಸದಲ್ಲಿ ಸಭೆ ಕರೆದ್ರು ಕೂಡ ಖಾಲಿ ಮುಖಂಡರ ಸಭೆ ಇದೆ. ಮುಖಂಡರು ಇವತ್ತು ಬಂದು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ತಾವು ನೋಡಿದ್ರು. ಅನೇಕ ಮುಖಂಡರು, ಬಹುತೇಕ ಮುಖಂಡರು ನೀವು ತಗೋತಕ್ಕಂಥ ತೀರ್ಮಾನಕ್ಕೆ, ಅಂದರೆ ಈ ಸಭೆಯಲ್ಲಿರ್ತಕ್ಕಂಥ ನೂರು ಪರ್ಸೆಂಟ್ ಜನರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ನೀವು ತಗೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧ ಎನ್ನುವಂಥ ಮಾತನ್ನು ಹೇಳಿದರು. ಇನ್ನು ಎರಡನೇದಾಗಿ ಭಾರತೀಯ ಜನತಾ ಪಾರ್ಟಿ ಇರಬೇಕು ಬಿಡಬೇಕು ಅಂತ ಕೇಳಿದಾಗ ನೂರು ಪರ್ಸೆಂಟ್ದಲ್ಲಿ ಇರ್ತಕ್ಕಂಥ ಜನರಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರಬೇಕು ಅಂತ ಹೇಳಿದರು. ಇನ್ನು ಇನ್ನು congress ಪಕ್ಷಕ್ಕೆ ಹೋಗ್ಬೇಕು ಅಂತ ಕೇಳಿದಾಗ ತಾವು ನೋಡಿದ್ದೀವಿ, congress ಪಕ್ಷಕ್ಕೆ ಹೋಗ್ಬೇಕಾದಾಗ ಅಲ್ಲಿಯೂ ಕೂಡ ನೂರು ಪರ್ಸೆಂಟ್ದಲ್ಲಿ ಅರವತ್ತು ಪರ್ಸೆಂಟ್ ಜನ congress ಹೋಗ್ಬೇಕನ್ನೋದು ಮಾತನಾಡಿ. ಅಂದ್ರೆ ಒಟ್ಟಾರೆ ಏಯ್ಟಿ ಪರ್ಸೆಂಟ್ ಜನ ನೀವು ತೊಗೊಳ್ತಕ್ಕಂಥ ನಿರ್ಧಾರಕ್ಕೆ ನಾನು ಬದ್ಧ ಇದ್ದು ಅನ್ನೋಂಥ ಮಾತನ್ನು ಹೇಳಿ ನನ್ನ ಮೇಲೆ ಏನು ವಜ್ಜೆ ಹಾಕಿದ್ದಾರೆ, ಆ ವಜ್ಜೆಯನ್ನು ಹೊತ್ಕೊಂಡು ಶೀಘ್ರದಲ್ಲಿ ನಾನು ನಮ್ಮ ಅನೇಕ ಜನ ಕಲ್ಯಾಣ ಕನ್ನಡದ ಅನೇಕ ಮುಖಂಡರು ಮಾತಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕೂಡ ಮಾತಾಡ್ತಾ ಇದ್ದಾರೆ. ನೀವು ಒಬ್ಬರೇ ತೀರ್ಮಾನ ತಗೋಬಿಡ್ರಿ, ನಮಗೂ ನೋವಾಗಿದೆ, ನಿಮ್ಮ ಜೊತೆಗೆ ನಾವಿದ್ದೇವೆ, ನಾವು ನೀವು ಕೂಡಿ ಇಲ್ಲೇ ಬಗೆಹರಿಸ್ಲಿಕ್ಕೆ ಸರಿಪಡ್ಲಿಕ್ಕೆ ಆಗ್ತಾ ಸರಿಪಡಿಸೋಣ, ಇಲ್ಲ ಹೋಗೋದು ಅನಿವಾರ್ಯದ ಅಂದ್ರೆ ನೀವು ಒಬ್ಬರೇ ಹೋಗ್ಬಿಡ್ರಿ, ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನುವಂಥ ಅನೇಕ ಅಭಿಮಾನಿಗಳು ಇವತ್ತು ನನ್ನ ಮೇಲೆ ಒತ್ತಡ ಹಾಕ್ತಾರೆ. ಹೀಗಾಗಿ ನಾನು ನಾಳೆ ರಾಮನವಮಿ, ಹೀಗಾಗಿ ನಾನು ಎರಡು ಮೂರು ದಿವಸದಲ್ಲಿ ಅಂದರೆ ಹತ್ತೊಂಬತ್ತು ತಾರೀಕು ಒಳಗಡೆ ರಾಜಕೀಯ ನಿರ್ಣ ನಿರ್ಮಾಣ ತಗೋಬೇಕಾಗ್ತದೆ, ತೀರ್ಮಾನ ತಗೋಬೇಕಾಗ್ತದೆ.
ಯಾವ ಪಕ್ಷದಲ್ಲಿ ನಾವು ಇರಬೇಕು, ಯಾವ ಪಕ್ಷ ನಮಗೆ ಈ ನಮ್ಮ ಕೊನೆಯ ರಾಜಕೀಯ ಅವಧಿಯಲ್ಲಿ ಮರ್ಯಾದೆ ಕೊಡ್ತಾರೆ, ನಮ್ಮ ಕಾರ್ಯಕರ್ತರ ವಿಶ್ವಾಸ ತಗೊಂಡು ಹೋಗ್ತಾರೆ, ಅವರಿಗೂ ಸ್ಥಾನಮಾನ ಕೊಡ್ತಾರೆ, ಅವೆಲ್ಲವನ್ನು ವಿಚಾರವನ್ನು ಮಾಡಿ ನಾನು ಇಡೀ ಕಲ್ಯಾಣ ಕರ್ನಾಟಕದ ಮುಖಂಡರ ಜೊತೆಗೆ ಸಮಾಲೋಚನೆ ಮಾಡಿ ಬರ್ತಕ್ಕಂಥ ಹತ್ತೊಂಬತ್ತನೇ ತಾರೀಕು ಒಳಗಡೆ ನಾ ಒಂದು ರಾಜಕೀಯ ತೀರ್ಮಾನ ತಿಳ್ಕೊತಾ ಇದ್ದೀನಿ. ಆ ತೀರ್ಮಾನ ತಗೊಂಡ ಮ್ಯಾಗ ನಿಮ್ಮ ಸುದ್ದಿ ಮಾಧ್ಯಮದ ಮಿತ್ರರಿಗೆ ಕರೆದು ಈ ಇವತ್ತು ಇದೇ ಯಾಕೆ ತೀರ್ಮಾನ ತಗೊಂಡೆ, ಈ ಪಾ ಈ ಇದೇ ಇದೇ ತೀರ್ಮಾನಕ್ಕೆ ನಾ ಯಾಕೆ ಬದ್ಧನಾದೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನು ಆ ಸಂದರ್ಭದಲ್ಲಿ ಪ್ರಸ್ತಾವ ಮಾಡ್ತೀನಿ.